ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಮೂವತ್ತನೇ ಅಧ್ಯಕ್ಷೀಯ ಚುನಾವಣೆ ಮತ್ತು ಜಿಲ್ಲಾ ಪ್ರತಿನಿಧಿ ಚುನಾವಣೆ. ಚಿಕ್ಕಬಳ್ಳಾಪುರ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಚುನಾವಣೆ ಚಿಕ್ಕಬಳ್ಳಾಪುರದಲ್ಲಿ ಹದಿಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಭಾನುವಾರ ಬೆಳಗ್ಗೆ ಎಂಟು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆವರೆಗೂ ಭಾರತಿ ವಿದ್ಯಾಸಂಸ್ಥೆಯಲ್ಲಿ ಚುನಾವಣೆ ನಡೆಯುತ್ತಿದ್ದು, ಆತ್ಮೀಯ ಚಿಕ್ಕಬಳ್ಳಾಪುರ ಜಿಲ್ಲೆಯ ವಿಪ್ರ ಬಂಧುಗಳೇ, ತಾವುಗಳು ರಾಜ್ಯ ಅಧ್ಯಕ್ಷೀಯ ಅಭ್ಯರ್ಥಿ ಶ್ರೀ ಎಸ್ ರಘುನಾಥ್ ಮತ್ತು ಜಿಲ್ಲಾ ಪ್ರತಿನಿಧಿ ಅಭ್ಯರ್ಥಿ ಶ್ರೀ ಪಿ ಆರ್ ಪ್ರಕಾಶ್ಗೆ ಒಂದೊಂದು ಮತ ನೀಡಿ ಜಯಶೀಲರನ್ನಾಗಿ ಮಾಡಬೇಕೆಂದು ಜಿಲ್ಲೆಯ ವಿಪ್ರ ಬಂಧುಗಳಲ್ಲಿ ಮನವಿ. ಕ್ರಮ ಸಂಖ್ಯೆ ಎರಡಕ್ಕೆ ನಿಮ್ಮ ಮತ ತಪ್ಪದೆ ನೀಡಿ. ಜಿಲ್ಲಾ ಪ್ರತಿನಿಧಿ ಅಭ್ಯರ್ಥಿ ಶ್ರೀ ಪಿ ಆರ್ ಪ್ರಕಾಶ್.
ರಾಜ್ಯ ಘಟಕಕ್ಕೆ ನಮ್ಮ ಶ್ರೀ ಎಸ್ ರಘುನಾಥ್ ಅವರ ತಂಡದಲ್ಲಿ ನಾನು ಚಿಕ್ಕಬಳ್ಳಾಪುರ ಜಿಲ್ಲಾ ಪ್ರತಿನಿಧಿಯಾಗಿ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದೇನೆ. ನಮ್ಮ ಎಲ್ಲ ಜಿಲ್ಲಾ ಕೇಂದ್ರಗಳಾದ ತಾಲೂಕು ಮಟ್ಟದ ಗೌರಿಬಿದನೂರು, ಮಂಚೇನಹಳ್ಳಿ, ಚಿಕ್ಕಬಳ್ಳಾಪುರ, ಗುಡಿಬಂಡೆ, ಬಾಗೇಪಲ್ಲಿ, ಶಿಡ್ಲಘಟ್ಟ ಮತ್ತು ಚೇಳೂರು, ಚಿಂತಾಮಣಿ ಎಲ್ಲ ತಾಲೂಕುಗಳಲ್ಲೂ ನಾವು ಈಗಾಗಲೇ ಸಂಚಾರ ಮಾಡಿ ನಮ್ಮ ಒಂದು ಚುನಾವಣಾ ಮತಬೇಟೆನ ಕೇಳಿದ್ದೀವಿ. ಎಲ್ಲರ ವಿಪ್ರರ ಆಶೀರ್ವಾದ ತುಂಬ ಚೆನ್ನಾಗಿದೆ ಅನ್ನತಕ್ಕಂಥ ಭಾವನೆಯಿಂದ ನಾನು ಮತ್ತೆ ನಿಮ್ಮಲ್ಲಿ ಒಂದು ನಮ್ರ ವಿನಂತಿ, ಎಲ್ಲರೂ ನಮ್ಮ ರಾಜ್ಯ ಘಟಕಕ್ಕೆ ರಘುನಾಥ್ ಅವರನ್ನು ಮತ್ತು ಜಿಲ್ಲಾ ಘಟಕಕ್ಕೆ ಪ್ರಕಾಶ್ ಪಿ ಆರ್ ನನ್ನನ್ನು ಆಶೀರ್ವಾದ ಮಾಡಬೇಕು.
ಕ್ರಮ ಸಂಖ್ಯೆ ಎರಡು.
ನಮ್ಮ ಕ್ರಮ ಸಂಖ್ಯೆ ರಘುನಾಥ್ ಅವರದು ಎರಡು, ನನ್ನ ಕ್ರಮ ಸಂಖ್ಯೆ ಎರಡು, ಎರಡಕ್ಕೂ ತಮ್ಮ ಮತ ನೀಡಿ ನಮ್ಗೆ ಆಶೀರ್ವಾದ ಮಾಡಬೇಕು ಅಂತ ನಿಮ್ಮಲ್ಲಿ ಸವಿನಯವಾಗಿ ಪ್ರಾರ್ಥನೆ ಮಾಡ್ಕೋತಾ ಇದ್ದೀನಿ.
ಎರಡು.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಇದು ಈ ಚುನಾವಣೆ ವಿಶೇಷವಾಗಿ ಎಲ್ಲರಿಗೂ ಒಂದು ಪ್ರತಿಷ್ಠೆ ಆಗಿದೆ. ಇದು ಈ ಒಂದು ಚುನಾವಣೆ ಯಾಕಂದರೆ ಒಂದು ಸಂಕಟನೂ ಆಗ್ತಾ ಇದೆ. ಒಂದು ಯುನಾನಿಮಸ್ ಆಗಿ ನಮ್ಮ ಬ್ರಾಹ್ಮಣ ಸಮಾಜದಲ್ಲಿ ಎಷ್ಟೋ ವರ್ಷಗಳಿಂದ ಅಧ್ಯಕ್ಷರು ಎಲ್ಲ ಒಂದು ಸದಸ್ಯರನ್ನು ಅವರೇ ಆಯ್ಕೆ ಮಾಡಿಕೊಂಡು ನಮ್ಮನ್ನೆಲ್ಲ ಈ ಒಂದು ರಾಜ್ಯವನ್ನು ಸಹ ಈ ಜಿಲ್ಲೆಯನ್ನು ಸಹ ಎಲ್ಲ ಒಗ್ಗಟ್ಟಾಗಿ ನಡ್ಸ್ಕೊಂಡು ಬಂದರು ದೊಡ್ಡವರೆಲ್ಲ.
ಒಗ್ಗಟ್ಟಾಗಿ.
ಈಗ ಬಂದಿರೋ ಪರಿಸ್ಥಿತಿ ಏನಂದರೆ, ಯುವ ಪೀಳಿಗೆ ಬಂದು ಅವರದೇ ಒಂದು ದಾರಿಯಲ್ಲಿ ಹೋಗಬೇಕು ಅಂತಾರೆ. ಆದ್ರೂ ದೊಡ್ಡವರ ಸಲಹೆ ಸಹಕಾರ ನಾವು ತಗೋಬೇಕು. ಯಾಕಂದರೆ ಎಷ್ಟೋ ಕೆಲವು ಅನುಭವ ಇದೆ. ಆದ್ರೂ ಸಹ ಈ ಚುನಾವಣೆಯಲ್ಲಿ ನಮ್ಮ ಪಲಿಚರ್ಲ ಪ್ರಕಾಶ್ ಅವರಿಗೆ ನಮ್ಮ ಧ್ರುವ ಅವರು, ಅಂದರೆ ಚೇಳೂರು ಧ್ರುವಕುಮಾರ್ ಅವರು ಅವ್ರು ನಿಲ್ಲಬೇಕು ಅಂತ ನೋಡಿದ್ರು. ಆದ್ರೂ ನಮ್ಮ ಪಲಿಚರ್ಲ ಪ್ರಕಾಶ್ ಸರ್ ಅವರ ಅವರ ಸೇವೆಗಳು ಏನೇನೋ ಇಲ್ಲಿ ಮಾಡಿದ್ದು, ಜಿಲ್ಲೆಗೆ ಮಾಡಿದ್ದು ನೋಡಿಬಿಟ್ಟು ಅವರು ಅವ್ರು ಹಿಂತೆಗೆದುಕೊಂಡ್ರು. ಯಾಕಂದರೆ ಅವ್ರ ಮುಂದೆ ನಾವು ಕಡಿಮೆ ಅಂತಲೂ ಏನೂ ಇಲ್ಲ. ಯಾಕಂದರೆ ಅವ್ರು ನಿಲ್ಲಿ ಪಾಪ ಸೇವೆ ಮಾಡ್ತಾ ಇದ್ದಾರೆ ಅಂತ ಆ ಮನೋಭಾವ ನಮಗೂ ಇರಬೇಕು. ಯಾಕಂದರೆ ಇವತ್ತು ನಮ್ಮ ಜ ನಮ್ಮ ಚಿಂತಾಮಣಿ ತಾಲೂಕಲ್ಲಿ ದಂಡೆ ಆಗ್ಬಿಟ್ಟಿದ್ರೆ ನಮಗೊಂದು ಮಾನ್ಯತೆ ಕೊಡಬೇಕು, ಎಲ್ಲರೂ ಆಗ್ತಾರೆ ಅನ್ನೋದು ಅದೆಲ್ಲ ಸುಳ್ಳು. ಯಾಕಂದರೆ ಎಲ್ಲರಿಗೂ ಸೇವಾ ಮನೋಭಾವ ಯಾರಿಗಿದೆ ಅಂತ ನೋಡ್ತಾರೆ. ಇಲ್ಲಿ ತೊಂದರೆ ಇಲ್ಲ. ಎಲ್ಲರೂ ಇವಾಗ ಹದಿಮೂರನೇ ತಾರೀಕು ಭಾನುವಾರ ಇಲ್ಲಿ ಚಿಕ್ಕಬಳ್ಳಾಪುರ ಒಂದು ಭಾರತಿ ವಿದ್ಯಾಕೇತನ ಅಲ್ಲಿ ಬೂತ್ಗಳಿದೆ. ನಾವೆಲ್ಲ ಚಿಕ್ಕಬಳ್ಳಾಪುರದಲ್ಲಿ ನಮ್ಮ ಮತವನ್ನು ಚಲಾಯಿಸಬೇಕು. ಎಲ್ಲರೂ ದಯವಿಟ್ಟು ಎಸ್ ರಘುನಾಥ್ ರಾಜ್ಯಕ್ಕೆ ಜಿಲ್ಲೆಗೆ ನಮ್ಮ ಪಲಿಚರ್ಲ ಪ್ರಕಾಶ್ ರವರಿಗೆ ಎರಡನೇ ಸಂಖ್ಯೆ, ಎರಡು ಸಂಖ್ಯೆಗೆ ನಾವು ನಮ್ಮ ಮತವನ್ನು, ಅಂದರೆ ಅವ್ರಿಗೊಂದು ಅವ್ರಿಗೊಂದು ಮತ, ಇವ್ರಿಗೊಂದು ಮತ, ಎರಡು ಓಟು ನಾವು ಹಾಕಬೇಕು. ಪ್ರತಿಯೊಬ್ಬರು ಬಂದು ಆ ಒಂದು ಮತವನ್ನು ನೀಡಿ ಅವ್ರು ಜಯಿಸಿ ನಾವು ಮಾಡಬೇಕಾಗಿ ಪ್ರಾರ್ಥನೆ.
ನಮಸ್ಕಾರ ಆತ್ಮೀಯ ವಿಪ್ರ ಬಂಧುಗಳೇ, ಇದೇ ಹದಿಮೂರು ನಾಲ್ಕು ಇಪ್ಪತ್ತೈದು ಭಾನುವಾರದಂದು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷೀಯ ಹಾಗೂ ಜಿಲ್ಲೆಯ ಪ್ರತಿನಿಧಿಗಳ ಚುನಾವಣೆ ನಡೀತಾ ಇದೆ. ಈ ಚುನಾವಣೆಯಲ್ಲಿ ನಮ್ಮ ಜಿಲ್ಲೆಯ ಪ್ರತಿನಿಧಿಯಾಗಿ ರಘುನಾಥ್ ಅವರ ತಂಡದಿಂದ ಶ್ರೀ ಪರ್ಲಿಚರ್ಲು ಪ್ರಕಾಶ್ ಅವರು ಸ್ಪರ್ಧೆ ಮಾಡಿದ್ದಾರೆ. ಈ ಸ್ಪರ್ಧೆಗೆ ಇಡೀ ನಮ್ಮ ಚಿಕ್ಕಬಳ್ಳಾಪುರದ ಸಮಸ್ತ ತಾಲೂಕುಗಳ ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ವಿಪ್ರ ಮುಖಂಡರು, ಮಹಿಳೆಯರು ಎಲ್ಲರೂ ಅವರಿಗೆ ಬೆಂಬಲ ಸೂಚಿಸಿದ್ದಾರೆ. ಅದಕ್ಕೆ ಮತ್ತೊಮ್ಮೆ ನಾನು ತಮ್ಮಲ್ಲಿ ಸವಿನಯದಿಂದ ಪ್ರಾರ್ಥನೆ ಮಾಡ್ಕೊಳ್ಳೋದೇನೆಂದರೆ, ಈ ಹದಿಮೂರನೇ ತಾರೀಕು ತಾವೆಲ್ಲರೂ ಪಲ್ಚರ್ಲು ಪ್ರಕಾಶ್ ಅವರಿಗೆ, ಪ್ರತಿನಿಧಿಗೆ ಸ್ಪರ್ಧಿಸಿರುವ ಪ್ರತಿ ಪಲ್ಚರ್ಲು ಪ್ರಕಾಶ್ ಅವರಿಗೆ ಮತ್ತು ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿರುವ ಎಸ್ ರಘುನಾಥ್ ಅವರಿಗೆ ಮತ ನೀಡಬೇಕು ಅಂತ ನಾನು ತಮ್ಮಲ್ಲಿ ಅತ್ಯಂತ ಸವಿನಯವಾಗಿ ನಮ್ರತೆಯಿಂದ ನಾನು ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ನಮಸ್ಕಾರ.
ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ತಿಳಿದಿರುವಂತೆ ಅಖಿಲ ಭಾರತ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಇಪ್ಪತ್ತೈದು ಮತ್ತು ಮೂವತ್ತು ಐದು ವರ್ಷಗಳಿಗೆ ಚುನಾವಣೆ ಘೋಷಣೆ ಆಗಿದೆ. ಇದು ನಾವ್ಯಾರೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಈ ಥರ ಜಿಲ್ಲೆಗೆ ಕೂಡ ಒಂದು ಸ್ಪರ್ಧೆಗೆ ನಿಲ್ಲಬೇಕು ಅನ್ನೋದನ್ನು ಇರಲಿಲ್ಲ. ಈಗ ಪ್ರಥಮ ಬಾರಿಗೆ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಲ್ಲಿ ಜಿಲ್ಲೆಗೆ ಕೂಡ ಒಬ್ಬ ಪ್ರತಿನಿಧಿ ಚುನಾಯಿತರಾಗಿ ಆಯ್ಕೆ ಆಗಬೇಕು ಅಂತ ಇದು ಮಾಡಿರ್ತಾರೆ. ಅದಕ್ಕೆ ನಾವೆಲ್ಲ ಸೇರಿ ಒಗ್ಗಟ್ಟಾಗಿ ಪ್ರತಿ ತಾಲೂಕಲ್ಲೂ ಓಡಾಡಿ ಯುನಾಮಿನಸ್ ಆಗಿ, ಏಕೆಂದರೆ ಬ್ರಾಹ್ಮಣರು ಇರೋದೇ ಸ್ವಲ್ಪ ಕಡಿಮೆ ಜನ, ಅದರಲ್ಲಿ ಒಗ್ಗಟ್ಟಾಗಿರೋದು ಭಾಳ ಕಡಿಮೆ, ಭಾಳ ಒಗ್ಗಟ್ಟಾಗಿ ಎಲ್ಲರೂ ಇದ್ವಿ. ಎಲ್ಲ ಕಡೆಯೂ ಯುನಾಮಿನಸ್ ಆಗಿ ನಮ್ಮ ಪಲ್ಚರ್ಲು ಪ್ರಕಾಶ್ ಅವ್ರನ್ನ ಆಯ್ಕೆ ಮಾಡಬೇಕು ಅಂತ ಎಲ್ಲ ಕಡೆಯೂ, ಎಲ್ಲ ತಾಲೂಕಲ್ಲೂ, ಎಲ್ಲ ಸಂಘ ಸಂಸ್ಥೆಗಳು, ಮಹಿಳಾ ಸಂಘಗಳು, ಎಲ್ಲ ಎಷ್ಟು ನಮ್ಮ ಉಪ ಪಂಗಡಗಳಿದೆ ಅಷ್ಟು ಪಂಗಡಗಳಿಂದ ಒಮ್ಮತ ಅಭ್ಯರ್ಥಿಯಾಗಿ ನಮ್ಮ ಪ್ರಕಾಶ್ ಅವ್ರನ್ನ ಚುನಾಯಿತರಾಗಿದ್ದರು. ನಮ್ಮ ಚಿಂತಾಮಣಿಯಲ್ಲಿ ಸಹ ಅದೇ ರೀತಿಯ ವಾತಾವರಣ ಇತ್ತು. ಎಲ್ಲರೂ ಒಗ್ಗಟ್ಟಾಗಿ ಪಲ್ಚರು ಪ್ರಕಾಶ್ ಅವರಿಗೆ ಒಂದು ಯುನಾಮಿನಸ್ ಆಗಿ ಮಾಡಿಬಿಟ್ಟು ಯಾವುದೇ ಇಲ್ಲಿ ಚುನಾವಣೆ ಬೇಡ, ಎಲ್ಲ ಒಗ್ಗಟ್ಟಾಗಿ ಹೋಗೋಣ, ಬ್ರಾಹ್ಮಣರು ಇರೋ ಇರೋದೇ ಕಡಿಮೆ, ಅದರಲ್ಲಿ ನಾವು ಒಡೆಯೋದು ಬೇಡ, ಬ್ರಾಹ್ಮಣ ಸಂಘ ಒಡೆದು ನಾಲ್ಕು ಹೋಳ ಆಗೋದು ಬೇಡ. ಈಗಲೇ ಒಂದು ಮೀಟಿಂಗ್ ಸೇರಿದ್ರೆ ಒಂದು ಹತ್ತು ಜನ ಹದಿನೈದು ಜನ ಸೇರ್ತಾ ಇದ್ವಿ. ಈ ಚುನಾವಣೆ ಘೋಷಣೆ ಆಗೋಗಿ ಈಗ ಡಿವೈಡಿಂಗು ಇದು ಬಂದ್ಬಿಟ್ಟಿದೆ. ಇದು ಭಾಳ ಬೇಸರದ ಸಂಗತಿ. ಆದರೂ ಸಹ ಏಕೆಂದರೆ ಸೇವಾ ಮನೋಭಾವ ಇರುವಂಥ ವ್ಯಕ್ತಿ ಬಂದಿದ್ದಾರೆ ನಮ್ಮ ಜಿಲ್ಲೆಗೆ. ಅವರ ಸೇವೆಗಳು, ಅವರು ಏನೇನು ಸೇವೆಗಳು ಮಾಡಿದೆ ಎಲ್ಲ ಒಂದು ಅವರು ಪ್ರಣಾಳಿಕೆಯಲ್ಲಿದೆ. ತುಂಬ ಸೇವಾ ಮನೋಭಾವ ಇರೋದ್ರಿಂದ ಚಿಂತಾಮಣಿಯಲ್ಲಿ ಸಹ ಕೂಡ ಅತಿ ಹೆಚ್ಚು ಸಂಘ ಸಂಸ್ಥೆಗಳು ಅವ್ರನ್ನ ಬೆಂಬಲಿಸ್ತಾ ಇದೆ. ಕೆಲವರು ಅವರಿಗೆ ಒಂದು ಕ್ಯಾಂಡಿಡೇಟ್ ಸಿಗದೆ ಇನ್ನೇನು ಮಾಡೋದು, ಅವರಿಗೆ ಅಲ್ಲಿ ಬೇರೆ ಗ್ರೂಪ್ ಇದೆ, ಭಾನುಪ್ರಕಾಶ್ ಶರ್ಮಾ ಅವ್ರ ಗ್ರೂಪ್, ಆರ್ನಳ್ಳಿ ಅವ್ರ ಗ್ರೂಪ್ ಇದೆ, ಆ ಗ್ರೂಪಿಂದ ಯಾರೂ ಕ್ಯಾಂಡಿಡೇಟ್ ಸಿಗಲಿಲ್ಲ. ಸಿಗದೇ ಇದ್ದಿದ್ದಕ್ಕೆ ಅವರು ಯಾರೋ ಒಬ್ಬರು ಬೇಕು ಅಂತ ಹೇಳ್ಬಿಟ್ಟು ಕ್ಯಾಂಡಿಡೇಟ್ ಸಿಗ್ದಿರ ಇರೋದಕ್ಕೆ ಅವ್ರು ನಿಂತ್ಕೊಂಡು ಇವತ್ತು ಒಂದು ಚುನಾವಣೆ ನಡೆಸಬೇಕು ಅಂತ. ಯಾಕೆಂದರೆ ಚುನಾವಣೆ ಅಂದರೆ ಎಲ್ಲರಿಗೂ ಗೊತ್ತು, ಚುನಾವಣೆ ಅಂದರೆ ಒಂದು ಪೈಪೋಟಿ ನಡೆಯುತ್ತೆ, ಒಬ್ರಿಗೊಬ್ರು ಆರೋಪ ಪ್ರತ್ಯಾರೋಪಗಳು ಈ ಥರ ಎಲ್ಲ ಇರುತ್ತೆ. ನಾವು ಯಾರ ಮೇಲೂ ಆರೋಪ ಮಾಡಲ್ಲ, ಏಕೆಂದರೆ ನಾವು ಒಗ್ಗಟ್ಟಾಗಬೇಕು, ಚಿಂತಾಮಣಿಯಲ್ಲಿ ಎಲ್ಲ ಒಗ್ಗಟ್ಟಾಗಿರಬೇಕು ಅಂತಲೇ ಎಲ್ಲ ಸಂಘ ಸಂಸ್ಥೆಗಳು ಸೇರಿ ಒಂದು ಕಡೆ ಸೇರಿ ಈ ವಿರುದ್ಧ ಸ್ಪರ್ಧಿಸಿರುವಂಥ ಅಭ್ಯರ್ಥಿಯನ್ನು ಕೂಡ ಸಹಿಸಿ ಸೇರಿಸ್ಕೊಂಡು ನಾವು ತುಂಬ ವಿಚಾರಗಳನ್ನ ಮಾತಾಡಿ ನಾವೆಲ್ಲ ಒಗ್ಗಟ್ಟಾಗಿ ಹೋಗೋಣ. ಈ ಸತಿ ಪಲ್ಚರ್ಲು ಪ್ರಕಾಶ್ ಅವರಿಗೆ ನಾವು ಬೆಂಬಲ ಕೊಡೋಣ, ನೆಕ್ಸ್ಟು ಏನು ಚುನಾಯಿತರಾಗಿ ಬರ್ತಾರೋ ಆಗ ಏನು ಬೇಕೋ ಎಲ್ಲರಿಗೂ ಇಲ್ಲಿ ವ್ಯವಸ್ಥೆ ಮಾಡೋಣ ಅಂತ ಹೇಳ್ಬಿಟ್ಟು ಮಾತಾಡಿದ್ವಿ. ಎಲ್ಲ ಒಪ್ಪಿ ಎಲ್ಲರೂ ಹಿಂದಕ್ಕೆ ಹೋದರು. ಹೋದ್ಮೇಲೆ ಮತ್ತೆ ನಾಮಿನೇಷನ್ ಆಗಿಬಿಟ್ಟು ಈಗ ಚುನಾವಣೆ ಏರ್ಪಡಿದೆ. ಇದಕ್ಕೆ ಈಗ ಎಲ್ಲ ಕಡೆಯೂ ನಾವು ಚುನಾವಣೆ ಪ್ರಚಾರ ಮಾಡ್ತಾ ಇದ್ದೀವಿ. ಎಲ್ಲ ಕಡೆ ನಮಗೆ ಅತ್ಯುತ್ತಮ ಒಂದು ಸ್ಪಂದನೆ ಸಿಗ್ತಾ ಇದೆ. ಯಾಕೆಂದರೆ ಅವರ ಸೇವೆಗಳು ನೋಡಿ ಎಲ್ಲರೂ ತಂತಾನೆ ನಾವೇ ವಾಲಂಟಿಯರಾಗಿ ನಾವು ಅವ್ರಿಗೆಲ್ಲ ವೋಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲರೂ ವಾಲಂಟಿಯರ್ಗಳು ನಾವು ಹೋಗ್ತಾ ಇದ್ರೆ ಎಲ್ಲ ಕಡೆ ಆಶ್ಚರ್ಯ ಆಗ್ತಾ ಇದೆ, ಏನಪ್ಪ ಅವ್ರು ಫೋನ್ ಮಾಡಿದ್ರು, ಇವ್ರು ಫೋನ್, ಪಲ್ಚರು ಪ್ರಕಾಶ್ ಅಂತ ಅವ್ರಿಗೆ ಮಾಡಬೇಕು ಅಂತ. ಯಾಕೆಂದರೆ ಚಿರಪರಿಚಿತರು ಪ್ರತಿ ತಾಲೂಕಲ್ಲೂ ಅವರ ಸೇವೆಗಳ ಬಗ್ಗೆ ಮಹಿಳೆಯರು, ಮಕ್ಕಳು ಎಲ್ಲ ಮಾತಾಡ್ತಾರೆ. ಪ್ರತಿ ನಾನು ಜಿಲ್ಲೆಯಲ್ಲಿ ಪ್ರತಿ ತಾಲೂಕಲ್ಲೂ ಓಡಾಡಿದೆ, ಪ್ರತಿ ಹೋಬಳಿಯಲ್ಲಿ, ಪ್ರತಿ ಹಳ್ಳಿಯಲ್ಲೂ ಓಡಾಡಿದ್ದೀನಿ. ಎಲ್ಲ ಕಡೆ ಕೂಡ ಅವರಿಗೆ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ಖಂಡಿತವಾಗಿ ಅವರು ಜಯಶೀಲರಾಗ್ತಾರೆ, ಅತಿ ಹೆಚ್ಚು ಮತಗಳಿಂದ ಆಯ್ಕೆ ಆಗ್ತಾರೆ. ಚಿಂತಾಮಣಿಯಲ್ಲಿ ಕೂಡ ಅವರಿಗೆ ಅತ್ಯುತ್ತಮ ಲೀಡ್ ಸಿಗುತ್ತೆ. ಹಾಗೆ ನಮ್ಮ ರಘುನಾಥ್ ಅವರು ಸ್ಟೇಟಲ್ಲಿ ನಿಂತೋಗಿ ನಿಂತ್ಕೊಂಡಿರೋರು ಲಾಸ್ಟ್ ಟೈಮ್ ಅವರು ನಿಂತ್ಕೊಂಡಾಗ ರಾಜ್ಯದಲ್ಲಿ ಕೇವಲ ಕೇವಲ ಒಂದು ಇನ್ನೂರರಿಂದ ಮುನ್ನೂರು ಓಟುಗಳಲ್ಲಿ ಅವರು ಸೋತ್ರು. ಅವರು ಒಂದು ಕಟ್ಟ ಆರ್ ಎಸ್ ಎಸ್ ಅನುಯಾಯಿ, ಅರ್ಥ ಆಯ್ತಾ? ಅವರು ಬ್ರಾಹ್ಮಣರಿಗೆ ಏನಾದರೂ ಮಾಡಬೇಕು ಅಂತ ಒಂದು ಕಳಕಳಿ ಇದ್ದಾರೆ. ಲಾಸ್ಟ್ ಟೈಮು ಅವ್ರು ಸ್ಪರ್ಧೆ ಮಾಡಿ ಸೋತ್ರು, ಯಾರೇ ಆಗಲಿ ಸೋತ್ ಬಿಟ್ಟ ಮೇಲೆ ನೆಕ್ಸ್ಟ್ ಮನೆಯಲ್ಲಿ ಇದ್ದು ಬಿಡ್ತಾರೆ. ಅವರು ನೆಕ್ಸ್ಟ್ ಡೇ ಇಂದ ಅವ್ರ ಸೇವೆನ ಕಂಟಿನ್ಯೂಸ್ ಮಾಡ್ಕೊಂಡ್ಬಂದ್ರು. ಪ್ರತಿ ಕಡೆ ಓಡಾಡಿದ್ರು, ಬ್ರಾಹ್ಮಣ ಸಂಘ ಸಂಸ್ಥೆಗಳಿಗೆ ಸಹಾಯ ಮಾಡಿದ್ರು. ಯಾರೇ ಕಷ್ಟ ನಷ್ಟ ಇದ್ರು ಖುದ್ದು ಓಡಾಡಿ ಅವರು ತಮ್ಮ ಕೈಲಾದ ಸಹಾಯ ಮಾಡ್ತಾ ಇದ್ದಾರೆ. ಅವರಿಗೆ ಬ್ರಾಹ್ಮಣ ಅಭಿವೃದ್ಧಿ ಇದು ಏನು ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಏನಿದೆ ಇದನ್ನ ಅತ್ಯುತ್ತಮವಾಗಿ ಡೆವಲಪ್ಮೆಂಟ್ ಮಾಡಿ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆ ಕಟ್ಟಡ, ಒಂದು ಶಾಲಾ ನಿಲಯ ಈ ಥರ ಎಲ್ಲ ಕಟ್ಟಿ ಬ್ರಾಹ್ಮಣರಿಗೆ ಸರ್ವತೋಮುಖ ಅಭಿವೃದ್ಧಿ ಮಾಡಬೇಕು ಅಂತ ಹೇಳ್ಬಿಟ್ಟು ಅವರು ತುಂಬ ಕಳಕಳಿಯಿಂದ ಓಡಾಡ್ತಾ ಇದ್ದಾರೆ. ಅವರಿಗೆ ನಿಜವಾಗೂ ಗೆಲ್ಸಿದ್ರೆ ನಮ್ಮ ಬ್ರಾಹ್ಮಣರದ್ದು ಒಂದು ಶ್ರೇಯೋಭಿವೃದ್ಧಿ ಕಲ್ಯಾಣ ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು ನಾವೆಲ್ಲ ನಂಬಿದ್ದೀವಿ. ಅದಕ್ಕೆ ನಾವು ಊರಿನ ಒಂದು ಅಭ್ಯರ್ಥಿ, ಅವನು ನನ್ನ ಸಹೋದರನೇ ನಿಂತಿರೋದು, ಅವನು ಬೇರೆ ಅಲ್ಲ. ಆದರೂ ಅವರಿಗೆ ಇನ್ನೂ ಚಿಕ್ಕ ವಯಸ್ಸಿದೆ, ಅವ್ರು ಇನ್ನೂ ಮುಂದೆ ಮುಂದುವರಿಯಬಹುದು, ಅನುಭವ ಕಡಿಮೆ ಅನುಭವಿಸ್ತಿದ್ದಾರೆ ಇವರು. ಇವರು ಮುಂದೆ ಈ ಸಂಘದ ಶ್ರೇಯೋಭಿವೃದ್ಧಿಗೆ ತಮ್ಮ ಕೈಲಾದ ಎಲ್ಲ ಒಂದು ಸಹಾಯ ಮಾಡಿ ಬ್ರಾಹ್ಮಣರಿಗೆ ಒಗ್ಗಟ್ಟಾಗಿರುವಂಥ ಒಂದು ಇದನ್ನ ಮಾಡ್ಕೊಂಬರ್ತಾರೆ. ಸರ್ಕಾರ ಲೆವೆಲ್ ಕೂಡ ಒಳ್ಳೆ ಇದನ್ನ ಏನು ಫಂಡ್ಸ್ ಇದೆ, ಫಂಡ್ಸ್ ಎಲ್ಲ ತಗೊಂಬಂದು ನಮ್ಮ ಬ್ರಾಹ್ಮಣರ ಬಡ ಬಗ್ಗರಿಗೆ, ಆ ಅಡಿಗೆಯವರಿಗೆ, ಪುರೋಹಿತರಿಗೆ ಎಲ್ಲ ಭಾಳ ಕಷ್ಟಗಳಿದೆ. ಎಲ್ಲ ಶ್ರೀಮಂತರಾಗಿಲ್ಲ ಬ್ರಾಹ್ಮಣರಲ್ಲಿ, ಏಕೆಂದರೆ ಸರ್ಕಾರದಿಂದ ಯಾವುದೇ ಒಂದು ಯೋಜನೆಗಳು ಬ್ರಾಹ್ಮಣರಿಗಿಲ್ಲ, ಅದು ಎಲ್ಲರಿಗೂ ಪರಿಚಿತ ಇರುವಂಥದ್ದೇ. ಅದಕ್ಕೆ ನಮ್ಮ ಸಂಘಕ್ಕೆ ಒಂದು ಒಳ್ಳೆಯ ಅಭ್ಯರ್ಥಿ ಸಿಕ್ಕಿದ್ದಾರೆ, ಅವ್ರನ್ನ ಕಳ್ಕೊಂಡ್ರೆ ಮತ್ತೆ ಅಂಥವ್ರು ಸಿಗಲ್ಲ. ನಮಗೆ ಹೇಗೆ ಒಂದು ದೇಶದಲ್ಲಿ ಒಂದು ಒಳ್ಳೆಯ ಅಭಿವೃದ್ಧಿಕಾರ ಈಗ ಪ್ರಧಾನಮಂತ್ರಿ ನಾವು ಹೊಂದಿದ್ದೀವಿ, ಅದೇ ಥರ ನಮ್ಮ ಕರ್ನಾಟಕ ಕೂಡ ನಮ್ಮ ಬ್ರಾಹ್ಮಣ ಸಂಘಕ್ಕೆ ಒಂದು ಎರಡನೇ ಮೋದಿಯಾಗಿ ಅವ್ರು ಬರ್ತಾ ಇದ್ದಾರೆ. ಅವ್ರನ್ನ ಎಲ್ಲರೂ ಜಯಶೀಲರನ್ನಾಗಿ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ. ಚಿಂತಾಮಣಿಯಲ್ಲಿ ಕೂಡ ಅತಿ ಹೆಚ್ಚು ಬೆಂಬಲ ವ್ಯಕ್ತವಾಗ್ತಾ ಇದೆ. ಪ್ರತಿ ಮನೆಯಲ್ಲೂ ಅವರಿಗೆ ಒಳ್ಳೆ ಪೂರ್ಣಕುಂಭ ಸ್ವಾಗತ ಸಿಗ್ತಾ ಇದೆ. ಇಷ್ಟು ಹೇಳಿ ನಾನು ಮಾತುಗಳನ್ನ ಮುಗಿಸ್ತೀನಿ. ಎರಡನೇ ಕ್ರಮ ಸಂಖ್ಯೆ ರಘುನಾಥ್ ಅವ್ರದ್ದು, ಎರಡನೇ ಕ್ರಮ ಸಂಖ್ಯೆ ಪಿ ಆರ್ ಪ್ರಕಾಶ್ ಅವ್ರದ್ದು. ಅವ್ರನ್ನ ಎಲ್ಲರೂ ಸೇರಿ ಜಯಶೀಲರನ್ನಾಗಬೇಕು. ಇದೇ ವಿಕ್ಟ್ರಿ ನಂಬರ್ ಅವ್ರಿಗೆ ಸಿಕ್ಕಿದೆ, ಅವ್ರು ವಿಕ್ಟ್ರಿ ಆಗ್ತಾರೆ ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ. ಎರಡು ಮಾತು ಹೇಳಿ ಮುಗಿಸ್ತೀನಿ. ನಮಸ್ಕಾರ.
ಬಿಡಿ.
ವಿಡಿಯೋನ.